ಐಪಿಎಲ್ನ ಪ್ರತಿ ಮ್ಯಾಚ್ಗಳಲ್ಲಿ ಆನ್ ಫೀಲ್ಡ್ ಅಂಪೈರ್ ಮತ್ತು ಥರ್ಡ್ ಅಂಪೈರ್ ಯಾವ ತಂಡ ಕ್ರಿಕೆಟ್ ರೂಲ್ಸ್ಗಳನ್ನ ಗೌರವಿಸಿ ಕ್ರೀಡಾ ಸ್ಫೂರ್ತಿ ತೋರಿಸ್ತಾರೋ ಆ ತಂಡಕ್ಕೆ ಕೆಲವು ಪಾಯಿಂಟ್ಸ್ಗಳನ್ನ ಕೊಡ್ತಾರೆ. ಸೀಸನ್ನ ಎಂಡ್ನಲ್ಲಿ ಹೆಚ್ಚು ಪಾಯಿಂಟ್ ಇರೋ ತಂಡಕ್ಕೆ ಫೇರ್ ಪ್ಲೇ ಅವಾರ್ಡನ್ನು ಕೊಡ್ತಾರೆ. ಈ ಅವಾರ್ಡ್ ಪಡೆದಿರುವ ತಂಡಗಳ ಲಿಸ್ಟನ್ನು ನೋಡೋಣ. 2008ರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಈ ಅವಾರ್ಡನ್ನು ಪಡೆದಿತ್ತು. 2009ರಲ್ಲಿ ಕಿಂಗ್ಸ್ ಇಲೆವೆನ್ ಪಂಜಾಬ್ ಈ ಅವಾರ್ಡನ್ನು ಪಡೆದಿತ್ತು. 2010ರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್, 2011ರಲ್ಲಿ ಮತ್ತೆ ಚೆನ್ನೈ ಸೂಪರ್ ಕಿಂಗ್ಸ್, 2012ರಲ್ಲಿ ರಾಜಸ್ಥಾನ್ ರಾಯಲ್ಸ್, 2013ರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್, 2014ರಲ್ಲಿ ಮತ್ತೆ ಚೆನ್ನೈ ಸೂಪರ್ ಕಿಂಗ್ಸ್, 2015ರಲ್ಲಿ ಮತ್ತೆ ಚೆನ್ನೈ ಸೂಪರ್ ಕಿಂಗ್ಸ್, 2016ರಲ್ಲಿ ಸನ್ರೈಸರ್ಸ್ ಹೈದರಾಬಾದ್, 2017ರಲ್ಲಿ ಗುಜರಾತ್ ಟೈಟನ್ಸ್, 2018ರಲ್ಲಿ ಮುಂಬೈ ಇಂಡಿಯನ್ಸ್, 2019ರಲ್ಲಿ ಸನ್ರೈಸರ್ಸ್ ಹೈದರಾಬಾದ್, 2020ರಲ್ಲಿ ಮುಂಬೈ ಇಂಡಿಯನ್ಸ್, 2021ರಲ್ಲಿ ರಾಜಸ್ಥಾನ್ ರಾಯಲ್ಸ್, 2022ರಲ್ಲಿ ಮತ್ತೆ ರಾಜಸ್ಥಾನ್ ರಾಯಲ್ಸ್, 2023ರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್, 2024ರಲ್ಲಿ ಸನ್ರೈಸರ್ಸ್ ಹೈದರಾಬಾದ್. 2025ರಲ್ಲಿ ಈ ಫೇರ್ ಪ್ಲೇ ಅವಾರ್ಡನ್ನು ಯಾರು ಗೆಲ್ಲಬಹುದು ಗೆಸ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕ್ರಿಕೆಟ್ ಸಂಬಂಧಿತ ವೀಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.